ರೈತರಿಗೆಲ್ಲ ಸಿಹಿ ಸುದ್ದಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ರೈತರ ಹಿತವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಕಚೇರಿಗಳ ಅಲೆದಾಟ ತಪ್ಪಿಸುವ ನಿಟ್ಟಿನಲ್ಲಿ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರಾದ ಹಾಗೂ ಜನಪ್ರಿಯ ಶಾಸಕರಾದ ಶ್ರೀ ಸುರೇಶ್ ಬಾಬು ಸಿಬಿರವರು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಬಗರ್ ಹುಕುಂ ಸಾಗುವಳಿಗೆ ಅರ್ಜಿ ಸಲ್ಲಿಸಿರುವ ರೈತರ ಜಮೀನುಗಳಿಗೆ ಅಧಿಕಾರಿಗಳು ಹಾಗೂ ಸಮಿತಿಯ ಸದಸ್ಯರ ಜೊತೆ ಸ್ಥಳ ಪರಿಶೀಲನೆ ನಡೆಸಿದರು. ಗ್ರಾಮಸ್ಥರಿಂದ ಯಾವುದೇ ತಕರಾರು ಇಲ್ಲ ಎಂಬುದು ಖಚಿತವಾದ ನಂತರ ಅರ್ಹ ಫಲಾನುಭವಿಗಳಿಗೆ ನೇರವಾಗಿ ಸಾಗುವಳಿ ಮತ್ತು ಪಹಣಿ ಅನುಮೋದನೆ ನೀಡಲಾಗುವುದು ಎಂದು ಶ್ರೀ ಸುರೇಶ್ ಬಾಬು ಸಿಬಿರವರು ಸ್ಪಷ್ಟಪಡಿಸಿದರು. ಈ ಕ್ರಮದಿಂದ ರೈತರು ತಿಂಗಳ ಕಾಲ ಕಚೇರಿಗಳಿಗೆ ಸುತ್ತಾಡುವ ಅವಶ್ಯಕತೆ ಇಲ್ಲದೆ ಸಾಗುವಳಿ ಹಕ್ಕು ದಾಖಲೆಗಳನ್ನು ಸುಲಭವಾಗಿ ಪಡೆಯುವ ಅವಕಾಶ ಸಿಗಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಇದು ರೈತರ ಕನಸಿನ ಸಾಕಾರಕ್ಕೆ ದಾರಿ ಮಾಡಿಕೊಡುವ ನಿಟ್ಟಿನಲ್ಲಿ ಶಾಸಕರಾದ ಸುರೇಶ್ ಬಾಬು ಸಿಬಿರವರ ದಿಟ್ಟ ಹೆಜ್ಜೆ ಎಂದು ಗ್ರಾಮಸ್ಥರು ಪ್ರಶಂಸಿಸಿದ್ದಾರೆ.
ಮಂಜಣ್ಣನ ಜೊತೆ ಮಧ್ಯದಲ್ಲಿ. ಬಾ, ನೀನು ಬಾ, ಬನ್ನಿ BARIಗಳು.
ಬರ್ರಿ ಆರೇ ಅವ್ರು ಇಳಿಯಕ್ ಕಷ್ಟ.
ಬೇಡ
ಬೇಡ ಬಿಡ್ರಿ ಪಾಪ.
ಹ್ಮ್.
ಈಲ್ದ ಹತ್ತಿರ ಕಮ್ಮಿ ಆಗುತ್ತಣ್ಣ.
ಅದ್ನು ನೋಡ್ತೀವಕ್ಕ. ಅದು ಅದ್ರ ಮಾಡ್ಕೊಡ್ತೀವಿ.
ನಿಮ್ಮಿಂದ ನಮ್ಮ
ಅವೆಲ್ಲ ಮಾಡಬಾರ್ದು, ಅವೆಲ್ಲ ಮಾಡಬಾರ್ದು, ಮಾಡಬಾರ್ದು.
ನಮಗೆ ಅದೇ ಒಂದು ತಾವು ಸ್ವಾಮಿ ಇರೋನೊಬ್ಬ
ಎಲ್ಲ ಮಾಡ್ತೀವಿ.
ಸಾಹೇಬ್ರು ಸ್ಪಾಟಿಗೆ ಬಂದು ನಿನ್ ಮಾಡ್ಕೊಡ್ತಾವ್ರೆ.
ಮಾಡೋಣ.
ಸಾಹೇಬ್ರು.
ಅಕ್ಕಪಕ್ಕ ಆಗಿವೆ ಸರ್.
ಇದನ್ನ ಮಾಡ್ಕೊಡ್ತೀವಿ.
ಇದೊಂದು.
ಇಲ್ಲ ಗೋಮಳ, ಈಗ ಮಂಜೂರು ಮಾಡಕ್ಕಿಲ್ಲ. ಅದು 53ರಲ್ಲಿದ್ರೆ ಚೆಕ್ ಮಾಡ್ಸಪ್ಪ ಪನ್ನ. ಅದು ತೆಗ್ಸಿ 20 15ಕ್ಕೆ ಅದನ್ನ ಬರ್ಲಾ ಬರ್ಲಕ್ಕ?
ಹೌದು, ನಮ್ಮನ್ನ ಅನ್ನೋದೇ.
ನಮ್ ಸಾಕು ಹೇಳಿ.
ಎಲ್ಲಾರು ನಿಲ್ಸ್ಬಿಡು. ಯಾವ್ದು ನಿನ್ ಜಮೀನು?
ಸರ್, ಇವರು ಇದು ಜಮೀನ್ ಸರ್, ಇವ್ರ ತಮ್ಮಂದ್ ಇದು ಸರ್. ಅವ್ರಿಗೆ ಅರ್ಧ, ಇವ್ರಿಗೆ ಅರ್ಧ ಮಾಡಿದ್ವಿ ಸರ್. ಎರಡು ಅರ್ಜಿ ಇತ್ತು.
ಇಬ್ರಿಗೂ ಮಾಡಿದಿರ?
ಇವ್ರಿಗೆ 1 ಎಕರೆ ಮಾಡಿದ್ವಿ, ಅವ್ರಿಗೆ 28 ಗುಂಟೆ ಮಾಡಿದ್ವಿ.
ಸರಿ ಐತಲ್ವಾ? ಆ
ಗಂಗಾಧರಯ್ಯ ಮತ್ತೆ ಇವ್ರ ಕರಿಯಮ್ಮ, ಇವ್ರ ಮನೆ ಹೆಸ್ರಿಗೆ ಮಾಡಿದ್ವಿ. ಇವೆರಡು ಜಮೀನು.
ಸರಿ, ಒಳ್ಳೇದಾಯ್ತು.
ಇವೆರಡು ಮಾಡಿದ್ವಿ, ಮೂರ್ ಆಯ್ತು ಅಲ್ಲಿಗೆ, ಇನ್ನೆರಡು ಅವೆರಡು.
ಇದು ಮಂಜೂರು ಮಾಡಿದ್ಮೇಲೆ ಮತ್ತೆ ಪಾಣಿ ಆಗದೆ ಯಾವಾಗ ಸರ್ ಇವ್ರಿಗೆ ಖಾತೆ?
ಈಗ ನಿಮ್ಮಲ್ಲಿ ಅಪ್ರೂವ್ ಆದ್ಮೇಲೆ ಸರ್ ಸರ್ವೆಗೆ ಹೋಗುತ್ತೆ. ಸರ್ವೆ ಸ್ಕೆಚ್ ಮಾಡ್ತಾರೆ. ನಾವು ಮಾಡಿರೋದು ಟೆಂಪ್ರವರಿ. ದಾರಿ ಎಲ್ಲ ಬಿಟ್ಟು ಸರ್ವೆ ಮಾಡ್ಬೇಕು ಸರ್. ಮಾಡಿದ್ಮೇಲೆ ಸಪರೇಟ್ ಪಾಣಿ ಆಗುತ್ತೆ.
ನಮ್ಮದಾಗೆ ಅವ್ರಿಗೆ ಪಾಣಿ ಎಲ್ಲ ಹೋಗ್ಬೇಕು, ಸಾಗುವಳಿ ಪಾಣಿ ಹೋಗ್ಬೇಕು.
ಟಾರ್ಗೆಟ್ ಹಾಕೊಂಡು ಬೇಕಿದ್ರೆ ನಮ್ಮನ್ನ ವಾರಕ್ಕೆ ಒಂದೊಂದ್ ದಿವಸ ಬರ್ತೀವಿ spot.
ಕರೀರಿ, ಬರಕ್ ನಾವು ready.
ಏನ್ ಚನ್ನಬಸಣ್ಣ?
ನಮ್ಮೌದೇ ಪಾಣಿ ಸಾಗುವಳಿ ಕೊಟ್ಬಿಡ್ಬೇಕು ಪ್ರತಿಯೊಬ್ಬ ರೈತರಿಗೂ.
ಕರೀರಿ, ಬೇಕಿದ್ರೆ ಬರ್ತೀವಿ, ಹೊಲಕ್ಕೆ ಹೋಗೋಣ ನಡ್ರಿ ಸರ್.
ಇನ್ನೆರಡು ಅವರ ಮಂಜೂರು ಮಾಡಿದ್ವಿ ಸರ್.
ಮಾಡಿದ್ರು ಅವ್ರದ್ದು.
ಶೆಡ್ ಅಲ್ಲಿ ಇರೋದು.
ಅಕ್ಕ, ಎಲ್ಲಾರ್ದು ಮಾಡ್ತೀವಿ. ಇವತ್ತು ಮಾಡ್ತೀವಿ. ಇನ್ನೊಂದು 3 ತಿಂಗಳಲ್ಲಿ ನಿಮ್ಗೆಲ್ಲ ಪಾಣಿ ಖಾತೆ ಮಾಡ್ತಾರೆ. ಸರಿ ಅಕ್ಕ.
ಐದು ಜನದ ಮಂಜೂರು ಮಾಡಿದ್ವಿ.
ಎಸ್, ಐದು.
ಅವೇ ಅವೇ ಏನಪ್ಪ ಕಡೆ?
ಇದು ಈ ಶೆಡ್.
ಅಲ್ಲಿ ಇಬ್ರಿಗೂ ಅರ್ಧ ಅರ್ಧ ಮಾಡಿದ್ರು ಅಣ್ಣ ತಮ್ಮಗಳು. ಅವ್ರು ಹನುಮಂತಯ್ಯ, ಇವರೊಬ್ರು ಮತ್ತೆ
ಇವನು ಹನುಮಂತಯ್ಯ. ಲಕ್ಷ್ಮಯ್ಯ ಅಲ್ಲಿ.
ಎಷ್ಟೆಷ್ಟು?
ಹನುಮಂತಯ್ಯಂಗೆ 33 ಗುಂಟೆ ಸರ್, ML ರಂಗಸ್ವಾಮಿಗೆ 30 ಗುಂಟೆ, ಇಬ್ರಿಗೂ ಅರ್ಧ ಅರ್ಧ ಅಣ್ಣ ತಮ್ಮಗಳು.
ಯಾಕಪ್ಪ ಈ ಜಾಗ ಇಲ್ವಾ?
ಚೆನ್ನಾಗಿದೆ.
ಜಾಗ ಇಲ್ಲ ಸರ್, ಇನ್ನೆಲ್ಲ ಬೇರೆ ಬೇರೆ
ಇರೋದು.
ಅರ್ಧ ಅರ್ಧ ಎಕರೆ ಮಾಡ್ಕೊಂಡು ಹೋಗ್ಬೇಕು.
ಇರೋಷ್ಟು ಮಾಡಿ.
ಮಂಜು, ನೆಕ್ಸ್ಟ್ ಸ್ಪಾಟ್.
ಅದೇ ರಂಗಿನಲ್ಲಿ.
ಸರಿ, ಬರ್ಲಣ್ಣ? ಯಾವುದು?
ಬಂಗಾರಗಿರಿಂದ ಇದು ಬರಕ್ಕೆ.
ಎಲ್ಲಿ ಎಲ್ಲಿ?
ಸ್ವತಃ ಹೋಗ್ತೀನಿ ಸರ್ ಈಗ.
ಹೋಗು ಹೋಗು.
ಹೋಗಿ ಒಂಚೂರು.
ಹಂಗೆ. ಅವೆಲ್ಲ ತೆಗಿ ನಿಧಾನಕ್ಕೆ, ನುಸಿಯೋದು ಪಸಿಯೋದೆಲ್ಲ ಹಾಕಣ ಮಿನಿಸ್ಟ್ರಿಗೆ. ಬೇಲಿ ಹೆಂಗ್ ನುಸ್ತರು ಚಂಬಸಣ್ಣ ಅಂತ.
ಅದು ಅವ್ರದ್ದು ಪಿತ್ರಾರ್ಜಿತವಾಗಿ.
ನಮ್ಮ ಚಿಕ್ಕಪ್ಪ.
ಚಿಕ್ಕಪ್ಪರದು ಇದು ಏಕ ಸರ್.
ಒಳ್ಳೆ ನೆನ್ಕೊಂಡೈತೆ ನೋಡಿ ಭೂಮಿ ಅಲ್ಲ ಮಳೆ.
30 ಗುಂಟೆ ಇದೆ. ಇನ್ನೊಂದು 5-10 ಗುಂಟೆ ಎಕ್ಸಸ್ ಆಗುತ್ತೆ ಸರ್. ಅಂದ್ರೆ ನಾವು ಸರ್ವೆ ಮಾಡ್ಬೇಕಾದ್ರೆ ತಂತಿ ಕಮ್ಮಿ ಇರುತ್ತೆ, ಫುಲ್ ಅಪ್ರಾಕ್ಸಿಮೇಟ್ ಮಾಡೋದು.
ಅವ್ರು ಬಾರ್ಡ್ರ್ ಮಾಡ್ತಾರೆ.
ಸರ್ವೆ ಮಾಡ್ಬೇಕಾದ್ರೆ ನೀಟಾಗಿ ಮಾಡ್ತಾರೆ.
ಅವ್ರ ಮಿನಿಸ್ಟ್ರಿಗೆ ಹಾಕಣ, ತಹಸೀಲ್ದಾರ್ ಹಿಂಗೆ ನುಸ್ತು ಮಾಡಿಕೊಟ್ರು ಅಂತ.
ಸರ್.
ಇಷ್ಟು ಫಾಸ್ಟಾಗಿ ನುಸ್ತರು ನೋಡು.
ಸಣ್ಣಗಿದೀವಲ್ಲ ಸರ್ ನಿಮಗೆ.
ಮಂಜಣ್ಣ ಎಲ್ಲೋದ್ರು?
ಮಂಜಣ್ಣ ಅಲ್ಲ ಉಳ್ಕೊಂಡು ಬಂದ್ರ?
ಮಂಜು.
ನೀವೇನು?
ಹ್ಞೂ ಸರ್.
ನಾವು ಬಂದಿದ್ದಲ್ಲ.
ಬಾಯ್ ಕಣ.
ಬಾ ಬಾ.
ಬಾ ಬಾ ಬಾ.
ಮೆಂಬರ್ ಸಾಹೇಬ್ರೆಲ್ಲ ಬಂದು ಜಾಗ ನೋಡಿ ಇವತ್ತೇ ಅನುಮೋದನೆ.
ಇವತ್ತೇ ಮಾಡ್ತೀವಿ ಎಲ್ಲ, ಇವತ್ತೇ ಮಂಜೂರು ಮಾಡ್ತೀವಿ. ಇಲ್ಲೇ ಕೂತ್ಕೊಂಡಾಗ ಅಲ್ಲೆಲ್ಲರೂ ತೋಟದಲ್ಲೆಲ್ಲರೂ ಕಂಪ್ಯೂಟರ್ ಎಲ್ಲ ತಂದಿದೀವಿ ಇಲ್ಲೇ.
ಮೇಲೆ ಈ ತೋಟದಲ್ಲಿ ಎಲ್ಲರೂ ಊಟದ
ಅಲ್ಲೇ ಕೂತ್ಕೋಬೇಕು ಹೇಳಿದ್ರೆ ಸೊಪ್ಪು ಸಾರು ಮುದ್ದೆ ಮಾಡ್ಕೊಡ್ತಾ ಇರೋದು ಎಂತ ತಿನ್ಕೊಂಡು. ಸರಿ ಅಣ್ಣ, ಒಳ್ಳೇದಾಗ್ಲಿ. ಓಕೆ, thank you. ಎಷ್ಟು ಅದನ್ನು ಈಗೆಲ್ಲ ಅಪ್ಲೋಡ್ ಮಾಡೋಣ ಅಲ್ಲೆಲ್ಲರೂ ಕೂತ್ಕೊಂಡು. ಯಾರ್ದಾರು ತೋಟದೊಳಗೆ ಇಡಿಸ್ಕೊಂಬಿಡಪ್ಪ ಕೊಡು ಇದ್ರೆ.
ಒಂದ್ಸಲ ಸೆಕ್ರೆಟರಿಗಳು ಬಂದು ಜಮೀನ್ ನಿಮ್ಗೆ ಆಗಲ್ಲ ಅಂತ ಹೇಳಿ ಹೇಳೋದ್ರಿ. ಈಗ ಮೊನ್ನೆ ಈಗ
ಗೋಮಾಳ ಆದ್ರೆ ಮಾಡಕ್ ಬರಲ್ಲ ಈಗ ಸದ್ಯಕ್ಕೆ.
ಗೋಮಾಳದೆ ಸರ್.
ಹಂಗಾರ್ ಬರಲ್ಲ, ಹಂಗಾರ್ ಬರಲ್ಲ. ಇದು ಮಂಜೂರು ಕೊಡ್ತಾ ಇಲ್ಲ ಈಗ ಸರ್ಕಾರ. ಕೊಟ್ಟಾಗ ಹೇಳ್ತೀವಿ. ಹಾ ಸರಿ, ಬರ್ಲಾ? ನಡಿ ಸರ್. ಅದೊಂದು ಬಾಕಿ ಇತ್ತಲ್ಲ. ಅದು ಏನ್ ಮಾಡ್ಬೇಕು, ಒಂದ್ ಊರಲ್ಲಿ ಎಷ್ಟು ಸರ್ವೆ
ನಾವು ಅದೇ ತರ ಮಾಡ್ತಾ ಇದೀವಿ ಸರ್. ಈ ಸರ್ವೆ ನಂಬರ್
ಗ್ರಾಮ ಸೇವಕರು ಹೋದವೆ, ಆಮೇಲೆ ಇವರು.
ಅಲ್ಲಲ್ಲ ರಾಮಚರಣ, ಹಂಗಲ್ಲ. ಒಂದ್ ಸರ್ವೆ ಇವ್ರದ್ದು ಎಲ್ಲ ಇದೇ ಸರ್ವೆ ನಂಬರ್ ಈ ಊರಿಗೆ ಬರುತ್ತಲ್ಲ.
ಹೋಗ್ತಾ ಇದೀವಿ ಸರ್ ನಾವು ಈಗ. ಈಗ ಆಲ್ರೆಡಿ 144ರಲ್ಲಿ ಇಬ್ಬಳಿ ಕೊಟ್ಟಿದ್ದೀವಿ ಸರ್, ಮಂಜೂರು ಮಾಡಿಸಿದ್ವಿ. 145ರಲ್ಲಿ ಇವ್ರು ಒಬ್ಬರದೇ ಇರೋದು. 9 ಜನರದ್ದು ಈಗ ಆಲ್ರೆಡಿ ಮಂಜೂರು ಮಾಡಿದ್ವಿ.
ಅದು ಕರೆಕ್ಟಪ್ಪ. ಈ ಊರಲ್ಲಿ ಎಷ್ಟು ಸರ್ವೆ ನಂಬರ್ ಇದಾವೆ, ಆ ಊರಲ್ಲಿ ಇರೋ ಸರ್ವೆ ನಂಬರ್ ನಾವೆಲ್ಲ ಒಂದ್ಸತಿ ಮುಗಿಸ್ಬಿಡಿ ಅಂತ ಅವ್ರು ಹೇಳ್ತಾ ಇರೋದು. ಆ?
ಇದೆ ಸರ್, ಮೈಸೂರು ಸರ್ಕಾರದಲ್ಲಿ ಆಗಿದೆ, 1915ರಲ್ಲಿ ಆಗಿದೆ.
ಏನ್ ಮಾಡ್ಬೇಕು?
ಮಾಡಕ್ ಬರೋದಿಲ್ಲ.
ಹಿಂಗ್ ತೋಟ ಮಾಡಿರಲ್ಲ ಅವರೆಲ್ಲ ಹಿಂಗೆ.
ಏನು ಮಾಡಕ್ಕ?
ಅದ್ರಲ್ಲಿ ಒಬ್ಬರದ್ದು.
ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಸರ್. ಅದನ್ನ ಬೇರೆ ಚೇಂಜ್ ಆಫ್ ಲ್ಯಾಂಡ್ ಕೊಡಬೇಕು ಅನ್ನೋದು ಒಂದು ರೆವಿನ್ಯೂನಲ್ಲಿದೆ, ಇದರಲ್ಲಿದೆ, ಫಾರೆಸ್ಟಲ್ಲಿ. ಹಾಂ, ಅದು ನೋಡ್ಕೋಬೇಕು. ಬಟ್ ಚೇಂಜ್ ಆಫ್ ಲ್ಯಾಂಡ್ ಎಲ್ಲಿ ಕೊಡಕ್ಕೆ ನಮ್ಗೆ ಬೇರೆ ಜಾಗ ಎಲ್ಲಿ ಸಿಗುತ್ತೆ?
ಅವೈಲಬಲ್ ಇಲ್ಲ ಸರ್. ಅದು
ಜಮೀನ್ದಾರಲ್ಲ, ಆಮೇಲೆ ಮಗ ಕೆಲ್ಸಕ್ಕೆ ಸಿಗ್ತಾನೆ, ಹೋಗೇ ಬಿಟ್ಟಲ್ಲ.
ಕಾಲೆಲ್ಲ ಏಟ್ ಮಾಡ್ಕೊಂಡಿದ್ದೆ ನೋಡು, ನಿನ್ ಕಾಲು.
ಸರ್ ಇಲ್ಲಿ
ನೀನ್ ನೋಡ್ಕೊಂಡಿಲ್ಲ. ಅಣ್ಣ ನಮಸ್ತೆ ಅಣ್ಣ, ಚೆನ್ನಾಗಿದೆ ಭಾಗ. ಇದನ್ನ ತಗೊಂಡು ಮಾಡ್ಸೋಣ ಸರ್. ಫಾರೆಸ್ಟ್ದು ನಾವೇನು ಮಾಡಕ್ ಬರಲ್ಲ ರಾಮಚಂದ್ರ. ಇವ್ರದಂತೂ ಆಗಿದೆ, ಇವ್ರದೊಂದಾಗಿದೆ.
ನರಸಿಂಹರಾಜಣ್ಣ ಅಲ್ಲಿ ಕಾಯ್ತಾ ಕೂತಾರೆ ನಿಂತಾರೆ.
ಹಾ, ಅವ್ರದ್ದು. ಹೋಗೋಣ. ನರಸಿಂಹರಾಜಣ್ಣಂದು ಯಾವ್ದು?
ಅಲ್ಲಿ ಮೇಲೆ ಸ್ಟಾರ್ಟಿಂಗ್.
ದುಡ್ಡು ಕೊಟ್ಟಿಸ್ಕೋಬೇಕು.
ಸ್ಟಾರ್ಟಿಂಗ್ ಒಂಚೂರು ಹೇಳಿ ಹೋಗಿದ್ರೆ.
ಬನ್ನಿ ಮಾಡೋಣ. ಅಣ್ಣ ನಿಂದ ಇಲ್ಲೇ ಮಾಡ್ತೀವಿ. ಹಾ, ಇವತ್ತೇ ರಾಮಚಂದ್ರ ಮನೇಲಿ ಕೂತ್ಕೊಂಡು ಈಗ ಮಂಜೂರು ಮಾಡ್ತೀವಿ, ಅಲ್ಲೇ ಹೆಬ್ಬೆಟ್ಟು ಕೊಡ್ತೀವಿ. ಈಗ ತೋಟದೊಳಗೆ ಕೊಡೋಣ ಅಂತಿದ್ದು ಕಂಪ್ಯೂಟರ್ ಎಲ್ಲ ತಂದಿದೀವಿ ಇಲ್ಲಿಗೆ, ಹೊಸ ವಿನೂತನವಾಗಿ ಮಾಡೋಣ ಅಂತ.
ಆಮೇಲೆ 130 ಅವನು ಎಲ್ಲ ಮಾಡ್ಸಕ್ಕೆ ಫಾರೆಸ್ಟರು ಬಿಡಿ, ಬೇರೆ ಒಬ್ಬ ಮಾಡಿ.
ಎಲ್ಲ ಮಾಡ್ತೇನೆ ಮಗು.
ಸರ್ 134.
ಬೇರೆ ಬಿಡು, ಫಾರೆಸ್ಟ್ ಬೇಡ, ಯಾವ್ಯಾವ ಮಾಡಕ್ಕಾಗುತ್ತೆ ಅಂತ ಬಿಟ್ಬಿಡು.
ಸರ್ ನಮ್ದು 134.
ಗೋಮಳ ಆಗಲ್ಲ ರಾಮಚಂದ್ರ, ಗೋಮಳ.
ಗೋಮಾಳ ಬಿಡು, ಬೇರೆ ಹೋದವಲ್ಲ.
ಗೋಮಳ ಬಿಟ್ಟು ಯಾವ ಸರ್ಕಾರಿ ಯಾವ ಇದ್ರೆ ಕೊಡು.
ಗಿಫ್ಟ್ ಇಲ್ವಲ್ಲ?
134.
ರಂಗಮಹೇಂದ್ರ ಮಗ್ಳಲ್ವಲ್ಲ, ಅಲ್ಲಿ ಯಾರು ಮಂಜೂರಾಗಿ ಅಲ್ಲ, ತಮ್ಮಯಿಂದ ಇಲ್ಲ, ನಮ್ಮೂರ್ ಗೋವಿಂದಪ್ಪಂದ ಇಲ್ಲ. ತುಮಕೂರಲ್ಲಿ.
ಒಂದ್ ನಿಮಿಷ ತಡಿಯ.
ಒಟ್ಟು ಬಂದು ಅವ್ರು ಸೀತಾರಾಮರ್ ಅಂತ ಸರ್, ಅವ್ರ ತಂದೆ.
ಗೊತ್ತು.
6 ಜನ ಅಣ್ಣ ತಮ್ಮಂದ್ರಿ ಸರ್. ಅವರಿಗೆ ಒಟ್ಟು ಬಂದು 18 ಎಕರೆ 20 ಗುಂಟೆ ಜಮೀನಿದೆ ಸರ್. ಅವ್ರು ವಿಭಾಗ ಮಾಡ್ಕೊಂಡಿಲ್ಲ ಸರ್, ಜಾಯಿಂಟ್ ಖಾತೆ ಮಾಡ್ಕೊಂಡು.
ಈಗ ಮಾಡ್ತಾವ್ರ.
ಇವ್ರ ಮಗನಿಗೆ ಈಗ ವಿಭಾಗ ಮಾಡ್ಕೊಟ್ಟಿದ್ದು ಸರ್. ವಿಭಾಗ ಮಾಡಿಲ್ಲ ಅಂದ್ರೆ ನಾವೀಗ ತಂದೆ ಜಮೀನ್ ಹಾಕ್ಬೇಕು ಸರ್. ಅಲ್ಲಿ ಮಂಜೂರಾತಿಗೆ ಅವ್ರು ಅನರ್ಹ ಆಗ್ತಾರೆ ಸರ್.
ಅದಕ್ಕೆ ವಿಭಾಗ ಮಾಡ
ಏನ್ ಸರ್, ನಾನು ನನಗೆ ಏನು ಜಮೀನು ಏನು ಕೊಟ್ಟಿಲ್ಲ.
ಮಾಡ್ತಾರೆ, ಮಾಡಿಸ್ಕೊಡ್ತಾರೆ.
ಈಗ ಮಾಡ್ಕೊಂತ ಶಶಿ ಎಲ್ಲ ಸೇರ್ಕೊಂಡ್ ಮಾಡ್ಕೊಂತ.
ಇವಂದೇನಾಗಿದೆ?
ಮಾಡ್ತೀವಿ ಅವ್ರದ್ದಾಗುತ್ತೆ.
ಮಾಡ್ತಾರೆ. ಏನು ನೀನ್ ಬರಪ್ಪ, BA ಬರೆಯ ನೀನೇ ಪಾಪ ಕೆಲಸ ಮಾಡೋ ನೀನು ಈ ಕಡೆ ಬರ, ಇಲ್ಲಿ ಬರೋ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಕಮ್ಮಿ ಕೆಲಸ ಮಾಡೋರಿಗೆ ಮೊದಲು ಆದ್ಯತೆ ನಮ್ಮಲ್ಲಿ. ಇಲ್ಲಿ ಮಧ್ಯೆ ಬಾ, ಯಜಮಾನ್ರ ಪಕ್ಕ. ಹ್ಞೂ ಬಾ, ಅವ್ರಿಗೆ ಮಾಡ್ಕೊಡ್ರಿ ಅಂತವೆಲ್ಲ ಬಡವ್ರಿಗೆ. ಒಳ್ಳೆ ಹೆಣ್ಣಾಗ್ಲಿ, ಒಂದು ಡಜನ್ ಹೆಣ್ಮಕ್ಳಾಗ್ಲಿ ನಿಮ್ಗೆ.
ತಂತಿ ಕಂಬ ಕಾಣ.
ಹ್ಞೂ
ಇವು ನಮ್ಮ ಸರ್.
ಎಷ್ಟು ಎಕರೆ ಐತೆ?
ನಮ್ ಸಹ 3 ಎಕರೆ.
ಜೀಪ್ ಹೋಗಲ್ಲ ಅಂತ ನಾ ಇಳಿಸಿದ್ವಿ.
ಹೋಗಲ್ಲ ಅಲ್ಲಿ
ಹೋದಾಗ ಏನು ಇರ್ಲಿಲ್ಲ.
ಹ್ಞೂ ಹ್ಞೂ
ಗುಡ್ಡ ಇದೆಯಲ್ಲ ಸರ್,
ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ನಿಂತಿದಾರಲ್ಲ, ಅದರಿಂದ.
ಚಂಬಸಣ್ಣ ಎಲ್ಲೋತು? ಎಲ್ಲೋದ್ರು ಚಂಬಸಣ್ಣ? ಇಳಿಲಿಲ್ಲ, ಆಗ್ತಲ್ಲ ಪಾಪ. ಇವರು ಎಲ್ಲೋದ್ರು? ನಮ್ಮ ದೇವರಣ್ಣ.
ಎಷ್ಟಿದೆಯಪ್ಪ?
2 ಎಕರೆ 16.
2 ಎಕರೆ 16 ಗುಂಟೆ ಸರ್. ಯಾರೋ ಬರಗಿಯಲ್ಲಿ ಚನ್ನಮ್ಮ ಯಾರಮ್ಮ?
ಯಾವ್ದು ಕರೆಕ್ಷನ್?
ಯಾವುದು? ಹೊನ್ನಮ್ಮ.
ಹೊನ್ನಮ್ಮ ಯಾರು? ನಿಂದ ಯಾವ್ದು?
1 ಎಕರೆ 12 ಗುಂಟೆ ಹೊನ್ನಮ್ಮ.
ಸರ್, ಇದು ಹಿಡುವಳಿ ಬರುತ್ತೆ ಸರ್. ಇದು ಹಿಡುವಳಿ ಬರುತ್ತೆ ಸರ್. ಅಲ್ಲಿ ಕ್ರಾಸ್ ಅಲ್ಲಿ ಬರುತ್ತೆ ಸರ್. ಹಿಡುವಳಿ ಅಟ್ಯಾಚ್ ಸರ್.
ಇಲ್ಲ, ಹೋಗೋದಂದ್ರೆ ಸರ್, ಅಲ್ಲ ಇದಿದೆಯಲ್ಲ, ಪಾಳ್ ಬಿದ್ದಿದೆಯಲ್ಲ,
ಅದು ಮನೆ ಹತ್ರ. ಸರಿ, ಮಾಡ್ಕೊಡ್ತೀವಿ. ಇಲ್ಲೇ ನೋಡಿ ಮಾಡೋದು ಅಂತ ಬಂದಿದ್ದೀವಿ.
ಆಯ್ತು ಸರ್.
ಹಾಂ.
ಸ್ವಂತ ಜಮೀನು ಯಾರು ಇದೆಯೇನಪ್ಪ ಏನು?
ಇದೆ ಸರ್, ಇವರಿಗೆ ಸ್ವಲ್ಪ ಇದೆ ಸರ್. ಒಂದು ಎಕರೆನೇ ಇದೆ ಸರ್.
ಎಲಿಜಿಬಿಲಿಟಿ ಇದೆ ಅಲ್ವಾ? ನಿಮ್ದು ಹೊನ್ನಮ್ಮ, ನಿಮ್ದು ಎಷ್ಟು
ಅವ್ರದ್ದು ಇಲ್ಲ ಸರ್.
ಚೆನ್ನಮ್ಮರ್ದು ಅವ್ರದ್ದು ಏನೂ ಇಲ್ಲ.
ಏನಿಲ್ಲ.
ಎಷ್ಟು ವರ್ಷದಿಂದ ಅನುಭವ ಮಾಡ್ತಾ ಇದ್ದೀರಾ?
ನಾವು ಸಹ ಒಂದು 50 ವರ್ಷದಿಂದ ಮಾಡ್ತೀವಿ ಸರ್ ನಾವು.
ಯಾಕೆ ಇಷ್ಟು ದಿನದವರೆಗೂ ಮಾಡಿಸ್ಕೊಂಡಕ್ಕೆ ಆಗ್ಲಿಲ್ಲ?
ಏನು ಮಾಡೋಣ ಸರ್, ನಮ್ಮ ಯಜಮಾನ್ರು ತೀರೋದ್ರು. ಒಬ್ಬ ಮಗ ಸಣ್ಣನವಾಗ ಆಗಲಿಲ್ಲ. ಏನು ಇವತ್ತು ಮಾಡ್ಕೊಂಡು ಏನೋ.
ಸಾಹೇಬ್ರೆ ಬಂದವ್ರೆ, MLA ಸಾಹೇಬ್ರೆ ಬಂದವ್ರೆ, ಜಾಗ ನೋಡ್ಬಿಟ್ಟು ಇವತ್ತೆಲ್ಲ ಮಾಡ್ಕೊಡ್ತಾರೆ.
ಗೊತ್ತಾದ್ರ ಇವ್ರು? ಗೊತ್ತಾದ್ರ ನಿನಗೆ? ಗೊತ್ತಾದ್ರ? ಅದೇ ಅಲ್ಲಿ ಬಸ್ ಸ್ಟ್ಯಾಂಡಾಗ ಈ ಕಡೆ ಫ್ರಂಟ್.
ಏನು ಏನು?
ಅದೇ ಸರ್, ಇವ್ರದ್ದು.
6, 7, 8 ಸರ್ವೆ ನಂಬರ್ 14ರಲ್ಲಿ 8 ಜನದ ಬಿಲ್ಟಪ್ ಮಾಡಿದ್ದಾನೆ ಸರ್. ಈಗ ಬೇಕಾದ್ರೆ ಒಂದ್ಸಲ ನೋಡುವ ಅಂದ್ರೆ ಒಬ್ಬ ರೆಕಾರ್ಡ್ಸ್ ನೋಡ್ಕೊಂಡು ಹೋಗುವ ಸರ್.
ಅಲ್ಲ, ರೆಕಾರ್ಡ್ಸ್ ಸರಿ ಇದೆಯಾ ಫಸ್ಟ್?
ರೆಕಾರ್ಡ್ ಸರ್ ಇದೆ ಸರ್.
ಯಾವ್ದು?
ಜಮೀನಲ್ಲಿ ಏನ್ ತಕರಾರಿಲ್ವಾ?
ತಕರಾರಿಲ್ಲ ಸರ್.
ತಕರಾರಿದ್ರೆ ನೋಡೋಣ ಸರ್. ಸ್ಪಾಟ್ ಇಲ್ಲೇ ಇದೀವಲ್ಲ.
ನೋಡೋಣ ಸರ್. ಓಪನ್ ಆಗಿ ಹೇಳ್ಬಿಡುವ.
ಹೇಳ್ಬಿಡಿ, ಹೇಳ್ಬಿಡಿ.
ಒಬ್ಬೊಬ್ರು ಹೇಳ್ತಾರೆ.
ತಕರಾರು ಇದ್ರೆ ಇಲ್ಲೇ ಹೇಳಿ. ಒಂಚೂರು ಹಿಂದಕ್ಕೆ ಆರಾಮಾಗಿ ನಿಂತ್ಕೊಳ್ರಿ. ಬಿಡು, ಮೆಂಬರಿಗೆ ಬಿಡಯ್ಯ ನೀನು. ಅಲ್ಲಿ ಅಣ್ಣನ ಕರಿ ಈ ಕಡೆಗೆ.
ಇಷ್ಟೇ ವಿಚಾರ. ಇವ್ರ ಮನೆ ಸರ್ಕಾರಿ ನೌಕರಿಯಲ್ಲಿದ್ರೆ,
ಬಾರಣ ಈ ಕಡೆಗೆ. ಬಾ ಈ ಕಡೆಗೆ ನೀನು. ನನ್ ಮಾತಾಡ ಇಲ್ಲಿ ಬಾ.
ಆಸ್ತಿಗಳು ಇದ್ರೆ ಯಾವುದೇ ಕಾರಣಕ್ಕೂ ಮಾಡಕ್ ಬರೋದಿಲ್ಲ. ಈಗಲೇ ಹೇಳ್ತೀವಿ ಅದನ್ನ. ನಾವು ಇಲ್ಲಿ ಓದ್ ಹೇಳ್ತೀವಿ, ಜಮೀನು ಎಷ್ಟಿದೆ ಅಂತ.
ಯಾರು ತಕರಾರು ಇದ್ರೆ ಇಲ್ಲೇ ಹೇಳ್ಬೇಕು.
ಹೇಳ್ಬಿಡಿ ಇಲ್ಲೇ. ಹೇಳ್ಕಮ್ಮ, ನೀನು ಇಟ್ಕೊಳ್ಳೆ ಅಲ್ಲೇ. ನೀನು ಇಟ್ಕೊಂಡಿಲ್ಲ. ಹಾ, ನೀನು ಒಂದೊಂದೇ ಹೇಳ್ಕೊಂಬ. ಕೇಶ, ಇಲ್ಲಿದೆಯಾ? ಬಾ ಇಲ್ಲಿ ಮುಂದಕ್ಕೆ ಬಾ.
ಎಲ್ಲಿ ಎಷ್ಟು ಎಕರೆ ಮಾಡ್ತಿದ್ಯಾ?
1 ಎಕರೆ 1 ಗುಂಟೆ ಇದೆ ಸರ್.
ಹ್ಮ್ ಹ್ಮ್
GPS.
GPS ಎಲ್ಲ ಆಗಿದೆ.
ಗೇಮೆ ಮಾಡ್ತಾ ಇದಾರಲ್ವಾ?
ಎಷ್ಟು ವರ್ಷದಿಂದ ಗೇಮೆ ಮಾಡ್ತಿದ್ದೀರಿ?
25 ವರ್ಷ ಆಯ್ತು.
25-30 ವರ್ಷ ಹೆಚ್ಚು ಕಮ್ಮಿ. ಸರಿ.
ಸರ್, ರತ್ನಮ್ಮ ಕೋ ಮಹಾಲಿಂಗಯ್ಯ ಸರ್.
ಎಲ್ಲಿದ್ದಾರೆ? ಹ್ಮ್ ಹ್ಮ್.
ಎಲ್ಲಪ್ಪ ನಿನ್ ಜಾಗ ಇಲ್ಲೇ ಕಣ್ಣಲ್ಲಿ ತೋರ್ಸಪ್ಪ.
ಗುಂಡಿನ ಪಕ್ಕ.
ಪಕ್ಕದಿಂದ ಪಕ್ಕ. ಸರಿ, ಆಯ್ತು. ಎಷ್ಟು ಎಕರೆ ಉಳ್ದು?
ಇದು 20 ಗುಂಟೆ ಬರುತ್ತೆ.
ಅರ್ಧ ಎಕರೆ. ನೀನ್ ಬಂದ್ಬಿಡಪ್ಪ ಈ ಕಡೆ.
K E Madhusudan bin Umamaheshwara.
ಬೆಂಗಳೂರಿಗೆ ಹೋಗ್ಬಿಟ್ರು ರಾತ್ರಿ.
ಅವರು ಇದಾರೆ ಸರ್.
ಇದಾರೆ ಜಮೀನಲ್ಲಿ.
ಜಮೀನು ಎಷ್ಟಿದೆಯಪ್ಪ ಇವ್ರಿಗೆ?
ಸರ್, 1 ಎಕರೆ ಇದೆ ಸರ್.
ಅಲ್ಲ, ಇವ್ರದ್ದು ಸ್ವಂತ ಜಮೀನು.
ಅವ್ರದ್ದು ಎಲ್ಲ ವಿಭಾಗ ಮಾಡ್ಕೊಂಡಿದ್ದಾರೆ ಸರ್. ಒಂದು ಒಂದು ಎಕರೆ, 1.5 ಎಕರೆ ಬರುತ್ತೆ.
ಸಪ್ರೇಟ್ ಆಗಿ ಓಕೆ, ಸರಿ ಅಂದ್ರಪ್ಪ.
ಸಪ್ರೇಟ್ ಆಗಿ ಬಂದಿದೆ ಸರ್. Sir, GH Umadevi bin Uma.
ಏನಿಲ್ಲ.
ಮತ್ತೆ MR Nagaraju Rangappa 38 ಗುಂಟೆ.
ಈಗ ನಾವು ರೋಡಲ್ಲಿ ಬಂದ್ವಲ್ಲ, ಅದ್ರ ಪಕ್ಕದ್ದೇ.
ಈ ರೋಡಾಗೆ ಎಲ್ಲ ಸಿಗ್ತದೆ.
ಸುರುದ್ರೆ ಲಕ್ಷ್ಮಿ 20 ಗುಂಟೆ.
ಅದು ಅಲ್ಲೇ ಸಿಗುತ್ತೆ.
ಇವೆಲ್ಲ ಮಾಡ್ಬೋದು.
ಎಕರೆ ಒಬ್ಬರದು ಮಾತ್ರ ಜಾಸ್ತಿ ಇದೆ ಇಲ್ಲಿ, ಈ ತಾಯಿಯವ್ರದ್ದು 4.5 ಎಕರೆ ಸರ್.
ನಿನಗೆ ಜಾಸ್ತಿ. ನೆಕ್ಸ್ಟ್ ಬೋರ್ ಹಾಕೊಡೋಣ ಸುಮ್ಮನೆ.
ಹೈಯೆಸ್ಟ್ ಲ್ಯಾಂಡ್.
ಇನ್ನು ಒಳ್ಳೇದಲ್ಲ.
ಸರ್, ಇದು ಸ್ಥಿರೀಕರಣಕ್ಕೆ.
ಯಾರಿಗೂ ದುಡ್ಡು ಕೊಟ್ಟಿಲ್ಲ ತಾನೆ? ಫಾರೆಸ್ಟ್ನವ್ರಿಗೆ ಕೊಟ್ರಂತ ಮೊನ್ನೆ.
ಯಾರು ಒಂದ್ ರೂಪಾಯಿನೂ ಕೊಟ್ಟಿಲ್ಲ ನಮ್ಮನ್ನ ಯಾರು ಕೇಳಿ.
ಮೂರ್ ಜನ ಅಣ್ಣ ತಮ್ಮಗಳಿರೋದು.
ಸುಮ್ಮನೆ ನೋಡೋಣ ಅಂತ ಕೇಳ್ದೆ.
ಅದೇ ಅನಿಲ್ ಅಲ್ಲಿ ಒಳಗೆ ಇರ್ತಾನೆ.
ಅನಿಲ್ ನಮ್ಮ ಅಧ್ಯಕ್ಷರು.
ನಾವು ಇವ್ರು.
ಎಷ್ಟು
ಮೂರ್ ಜನ ಅಣ್ಣ ತಮ್ಮಗಳು, ಇಬ್ಬರು ಗಂಡ್ ಮಕ್ಳು.
ಹೇಳ್ಬಿಡು ಬಾಯ್ಬಿಟ್ಟು ಜನರಿಗೆ.
ಈಗೆಲ್ಲ
ನಾವು ಯಾರು
ಮಾಡ್ಕೊಡಿ ಈಗ ಒಂದ್ ನಿಮಿಷ.
ಜನಗಳಿಗೆ ಹಕ್ಕುಪತ್ರ ಅದೊಂದು ಶಾಶ್ವತ
ಈಗ ಮಾಡ್ತೀವಿ. ಈಗ ಏನ್ ಮಾಡ್ತೀವಿ ಅಣ್ಣ, ಇವತ್ತು ಇಲ್ಲೇ ಎಲ್ಲಾರು ತೋಟದಲ್ಲಿ ಕೊನೆ ಕೊನೆ ತೋಟದಲ್ಲಿ ಕೂತ್ಕೊಂಡು ಕಂಪ್ಯೂಟರ್ ಎಲ್ಲ ತಂದಿದೀವಿ. ಇಲ್ಲೇ ಮುಂಜೂರು ಮಾಡೋದು. ಇವತ್ತೇನೇನು ಸ್ಪಾಟ್ ನೋಡಿದೀವಿ ಎಲ್ಲ ಕೂತ್ಕೊಂಡು ಒಂದು ಅರ್ಧ ಗಂಟೆ ಕೊನೆಗೆ ಮುಂಜೂರು ಮಾಡಿ ಅವನ್ನೆಲ್ಲ ಅಪ್ಲೋಡ್ ಮಾಡ್ತೀವಿ. 3 ತಿಂಗಳು ಬೇಕಾಗುತ್ತಂತ ಎಲ್ಲ ಕೇಳಿದ್ದಾರೆ ತಹಸೀಲ್ದಾರ್. ಇದಾದ್ಮೇಲೆ ನಿಮಗೆ ಆದ್ಮೇಲೆ ಖಾತೆ ಮಾಡೋದಕ್ಕೆ 3 ತಿಂಗಳು ಬೇಕು. ಅಷ್ಟರೊಳಗೆ ಪ್ರೋಸೆಸ್ ಆಗ್ತಾ ಹೋಗುತ್ತೆ.
ಸರ್, ಇವು ಸರ್, ಇವು ಆಗೋಗ್ಬಿಡ್ತಾವೆ, ಆಫ್ಲೈನ್.
ಇದಾದ್ಮೇಲೆ ಆಫ್ಲೈನ್ ಆಗ್ತವೆ.
ಆಫ್ಲೈನ್ ಇಮಿಡಿಯೇಟ್ ಆಗಿ ಮಾಡ್ಕೊಡ್ತೀವಿ.
ಆಯ್ತು, ಮಾಡ್ತೀವಿ ಮಾಡ್ತೀವಿ.
ಇಲ್ಲಮ್ಮ, ಒಂದೇ ತಿಂಗಳು.
ನಿಮ್ದು ಒಂದ್ ತಿಂಗಳಂತೆ ಆಫ್ಲೈನ್ದು.
ಆಫ್ಲೈನ್ ಒಂದ್ ತಿಂಗಳು.
ಅವೆಲ್ಲ ಆನ್ಲೈನ್ ಅಲ್ಲಿ ಆಗೋವೆಲ್ಲ 3 ತಿಂಗಳು. ಆನ್ಲೈನ್ ಮತ್ತೆ ಸರ್ವೇರ್ ಬರ್ಬೇಕು, ಅವ್ರ ಅವ ಇದನ್ ಮಾಡಿ ಪಕ್ಕ ಪೊಡಿ ಮಾಡ್ತಾರೆ.
ಆನ್ಲೈನ್ 3 ತಿಂಗಳು. ಪೊಡಿ ಮಾಡ್ಬೇಕು.
ಇತಿಹಾಸ
ಮಾಡೋಣ ಬನ್ನಿ ದೇವಣ್ಣ, ಎಲ್ಲ ಸೇರ್ಕೊಂಡು.
25 ವರ್ಷದಿಂದಲೂ ಇರೋದು.
ಓಕೆ.
ಈಗ
ಎಸ್ ಬಸ್. ಒಂದು ಎಲ್ಲ ಮೆಂಬರ್ಗಳು, ತಹಸೀಲ್ದಾರ್ ಎಲ್ಲ ಸೇರ್ಕೊಂಡು ಎಲ್ಲ ಸ್ಪಾಟ್ಗೆ ಹೋಗಿ ಅಲ್ಲೇ ಮಾಡೋಣ ಅಂತ ಒಂದು ತೀರ್ಮಾನ ತಗೊಂಡು ಒಳ್ಳೇದು. ಇಲ್ಲಿ ಆಗುತ್ತೆ ವಾಸ್ತು 100 ವರ್ಷ ಆಗಿತ್ತು.
ನಿಮ್ ಪೀರಿಯಡ್ ಆಗ್ಲೇಬೇಕಾ?
ಎಸ್ ಸರ್, ಮಾಡೋಣ ಬನ್ನಿ ಬಸ್. ಇದಾಯ್ತಾ? ಒಂದಾಯ್ತು ಇದ್ರದ್ದು. ಹಾ, ಅದೆಲ್ಲ ಮಾಡ್ಲಿ, ಮಾಡಿದ್ರೆ ಇನ್ನೇನು ಹಾ, ಇದು ಒಳ್ಳೆ ಒಳ್ಳೆ ಕಾರ್ಯಕ್ರಮ.
ಫಸ್ಟ್ ಪಾಯಿಂಟ್ ಬಂದು ಒಬ್ರು ರೈತರು ಕೈ ಮುಗಿದ್ರಲ್ಲ, ಅಲ್ಲಿಂದ
ಅಲ್ಲಿಂದ ಹೌದು. ಇಲ್ಲಿವರೆಗೂ 19 ಜನ
90%
ಮುಂದಕ್ಕೂ ಹೋಯ್ತು, ಮುಂದಕ್ಕೂ ಹೋಯ್ತು.
ನಾವು ಬಂದಿದ್ದೀವಿ ಸರ್, ನಾವು ಶುಕ್ರವಾರ ಬಂದು ನೋಡಿದ್ವಿ, 4-5 ಸ್ಪಾಟ್ ನೋಡಿದ್ದೀವಿ ಸರ್.
ಅವ್ನು ಮತ್ತೆ ಅದು ಬೇರೆ ಜಮೀನಿಲ್ವಾ?
ಏನು ಕೆಂಪು ಕಾಣ್ತಾ ಇದೆಯಲ್ಲ ಸರ್, ಈ ಜಾಗ ಇಲ್ಲ. 3 ಎಕರೆ
4 ಪಟ್ಟೆ ಬರುತ್ತೆ ಸರ್.
ಸರಿ, ಅಕ್ಕಪಕ್ಕ ಅವೆರಡು ಮುಗಿಸಿದ್ರೆ 7 ಗಂಟೆ ಆಗುತ್ತೆ, ಮನೆ ಕಡೆಗೆ ಹೋಗ್ಬೋದು.
ಅಡಿಕೆ ಗಿಡ ಅಲ್ಲಿಗೆ ಕಾಣಿಸುತ್ತೆ ಸರ್, ಕೆರೆ ಹತ್ರನೇ ಕಾಣಿಸುತ್ತೆ, ಅಲ್ಲಿ ನಿಂತ್ಕೊಂಡು ಅಡಿಕೆ.
ಮುಂದೆ ಹೋಗಿ ನೋಡಿ ತೋರ್ಸು ಬೈಕಲ್ಲಿ.
ಬನ್ನಿ ಸರ್, ಹಾಕಪ್ಪ ಎಲ್ಲ ನಾವು.
ನಿಂದ ಯಾರ್ಯಾರ್ದು ಎಷ್ಟೈತೆ ಅಂತ ಯಾರು? ಮಂಜುನಾಥ ಭಾಗ್ಯ.
ಏ ಪ್ರದೀಪ್.
ರಿಪೋರ್ಟ್ 19ರಲ್ಲಿ ಹಾಕಿದ್ದಾರೆ, ಅವಾಗಿಂದಾನು ಕೊಡ್ತಿಲ್ಲ ಸರ್, ಕೊಡ್ತಾ ಇಲ್ಲ ಸರ್.
ಸರ್, ಏನ್ ಮಾಡಿದ್ರೆ ಗೊತ್ತಾ ಸರ್, ಈ ಜಮೀನಿನ ಮೇಲೆ
ಚಂದನ್ ಚಂದನ್ ತೋಳ ನಿಮ್ಮ ಅವ್ರನ್ನೂ ಕರ್ದ್ಬಿಡಿ ಸರ್, ಫಾರೆಸ್ಟ್ನು ಬೆಸ್ಟ್ ಸರಿ ಹೋಗುತ್ತೆ.
ಮೈಲ್ಕೆ 12 ಹೇಳಿ ಸರ್.
ಇದು ಯಾವುದೋ ಒಂದು ಅವರು.
ಗೌರಮ್ಮ ಅನ್ನೋರು ಇವ್ರ ಹೆಂಡತಿನೇ ಸರ್. ಇವರಿಗೆ 4 ಎಕರೆ ಆಗುತ್ತೆ, 38 ಗುಂಟೆ. ಸರ್ವೆ ನಂಬರ್ ಪರಿವರ್ತನೆ ಪ್ರದೇಶಕ್ಕೆ ಬರುತ್ತೆ ಅಂತೇಳಿ ಅವರು ವರದಿ ಕೊಟ್ಟಿದ್ದಾರೆ ಸರ್. 25 ಮತ್ತು 26 ಎರಡು ಸೇರಲ್ಲ ಅಂತ ವರದಿ ಕೊಟ್ಟಿದ್ದಾರೆ. ನಮಗೆ ಕ್ಲಾರಿಟಿ.
ಮೊನ್ನೆ ನಾವೇ ಬಲವಂತ ಮಾಡೋವನ ಹತ್ರ ಹಾಕ್ಸ್ಕೊಂಡಿದ್ರೆ ನಮ್ಮ ಮೊಬೈಲ್ ಅದು. ನಾವು ಬಲವಂತ.